ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇವತ್ತಿನ ದೈವಿಕ ಸಂದೇಶದಲ್ಲಿ ತಿಳಿಸ್ತಾ ಇದ್ದಾರೆ, ನಿನ್ನ ಜೀವನದ ನಿರೀಕ್ಷಿತ ದಿನಗಳು ಹತ್ತಿರವಿದೆ. ಖಂಡಿತವಾಗಿಯೂ ನೀನು ಬಯಸಿದ್ದು ನಿನ್ನ ಜೀವನದಲ್ಲಿ ನಡೆಯುತ್ತದೆ ಕಂದ. ನಿನ್ನ ಪ್ರಾರ್ಥನೆಗೆ ಫಲ ಸಿಗುವ ಸಮಯವೇ ಇದಾಗಿದೆ. ಜೀವನದಲ್ಲಿ ಸಮಸ್ಯೆಗಳಿದೆ, ದುಃಖ ಇದೆ, ನೋವಿದೆ ಎಂದು ಕಣ್ಣೀರು ಹಾಕೋದ್ರಿಂದ ನಿನ್ನ ಹಣೆಯ ಬರಹ ಬದಲಾಗುವುದಿಲ್ಲ. ನಿನ್ನ ಭಾಗ್ಯ ನಿನ್ನ ಒಳ್ಳೆಯ ಉದ್ದೇಶದ ಕರ್ಮಗಳಿಂದಲೇ ಬದಲಾಗುತ್ತದೆ ಕಂದ ಮಗು. ಹಾಗಾಗಿ ಅಳುವುದರಿಂದ ಮತ್ತು ಚಿಂತೆ ಮಾಡುವುದರಿಂದ, ದುರ್ಬಲ ಆಲೋಚನೆಯಿಂದ ಕುಗ್ಗಬೇಡ ಕಂದ. ನಿನ್ನಲ್ಲಿರುವ ಸಕಾರಾತ್ಮಕವಾದ ಶಕ್ತಿಯಿಂದ, ಆತ್ಮವಿಶ್ವಾಸದಿಂದ ಒಂದು ಒಳ್ಳೆಯ ನಿರ್ಧಾರ ಮಾಡು. ಖಂಡಿತ ನಾನು ನಿನ್ನ ಜೊತೆ ಇರುವೆ. ಅಳುತ್ತಾ ನಿನ್ನ ಶಕ್ತಿ ವ್ಯರ್ಥ ಮಾಡುವ ಬದಲು ಸಮಸ್ಯೆಗೆ ಕಾರಣ ಏನು, ಅದರ ಪರಿಹಾರವೇನು ಎಂದು ಹುಡುಕು. ಬಾಬಾ ಹೇಳುತ್ತಿದ್ದಾರೆ, ನಾನು ನಿನ್ನ ಪ್ರತಿ ಹೆಜ್ಜೆಯಲ್ಲೂ ನಿನ್ನ ರಕ್ಷಣೆಯಾಗಿಯೇ ಇರುವೆ. ಯಾವಾಗಲೇ ಆಗಲಿ ಜೀವನದಲ್ಲಿ ಕಠಿಣತೆಗಳು, ಸಮಸ್ಯೆಗಳು ಎದುರಾದರೂ ನೀನು ಒಂಟಿ ಎಂದು ಎಂದಿಗೂ ಯೋಚಿಸಬೇಡ, ಹೆದರಬೇಡ. ನಾನು ಸದಾ ನಿನ್ನ ಜೊತೆಯೇ ಇದ್ದೇನೆ. ಸಾಯಿ ಎನ್ನುವ ನಿನ್ನ ಒಂದೇ ಪ್ರಾರ್ಥನೆಯ ವಿಶ್ವಾಸದ ಕೂಗಿಗೆ ನಾನು ಖಂಡಿತ ಬಂದು ಸಹಾಯ ಮಾಡುತ್ತೇನೆ ಕಂದ. ನೀನು ನಿನ್ನ ಜೀವನದಲ್ಲಿ ಬರುವ ಪ್ರತಿ ಸವಾಲುಗಳನ್ನು ಎದುರಿಸುವ ಶಕ್ತಿ, ಮಾರ್ಗದರ್ಶನ, ರಕ್ಷಣೆ, ಬಲ ನಾನು ಕೊಡುತ್ತೇನೆ. ಹಾಗೆಯೇ ನಾನು ನಿನ್ನ ಜೀವನದಲ್ಲಿ ಬಂದಿರುವುದು. ಬಾಬಾ ಹೇಳುತ್ತಿದ್ದಾರೆ, ಮಗು, ನನ್ನ ಜೀವನದಲ್ಲೂ ಕೆಲವು ಕಠಿಣತೆಗಳನ್ನು ಎದುರಿಸುವ ಸಮಯ ಬಂದಿತ್ತು. ನಾನು ಕೂಡ ಅವಮಾನಗಳನ್ನು, ನಿಂದನೆಗಳನ್ನು ಎದುರಿಸಿದ್ದೇನೆ. ನನ್ನನ್ನು ಹುಚ್ಚ ಫಕೀರ ಎಂದು ಅವಮಾನಿಸಿದವರು ಇದ್ದಾರೆ, ಕಲ್ಲಿನಿಂದ ಹೊಡೆದವರು ಇದ್ದಾರೆ. ನಾನು ಕೂಡ ಈ ಸಮಸ್ಯೆಗಳನ್ನು, ಇಂತಹ ಪರಿಸ್ಥಿತಿಗಳನ್ನು ಧೈರ್ಯವಾಗಿ ಎದುರಿಸಲು ಕಾರಣವೇ ನಿನ್ನಲ್ಲಿ ಆತ್ಮವಿಶ್ವಾಸವನ್ನು ತುಂಬಬೇಕು ಎಂದು, ಈ ಸಮಯ ಸ್ಥಿರವಲ್ಲ ಎನ್ನುವ ಮಾರ್ಗದರ್ಶನ ಮಾಡಲಿಕ್ಕೆ ಕಂದ. ನನ್ನನ್ನೇ ಪ್ರೇರಣೆಯಾಗಿ ತೆಗೆದುಕೊಂಡು ಒಳ್ಳೆಯ ಉದ್ದೇಶದ ಕರ್ಮಗಳೊಂದಿಗೆ ಮುಂದೆ ಸಾಗು. ಖಂಡಿತ ನಿನ್ನ ಗೆಲುವಿನ ಸಮಯ ಬಂದೇ ಬರುತ್ತದೆ. ನಾನೇ ನೀಡುತ್ತೇನೆ, ವಿಶ್ವಾಸ ಬಿಟ್ಟು ನಡೆ. ನಿನ್ನಿಂದ ಯಾವುದೇ ರೀತಿಯ ಕೆಟ್ಟ ಕರ್ಮಗಳು ಆಗಬಾರದು ಎನ್ನುವ ಒಂದೇ ಒಂದು ಉದ್ದೇಶದಿಂದ ನನ್ನ ಕರ್ತವ್ಯದಿಂದ ನಾನು ಎಂದಿಗೂ ಹಿಂದೆ ಸರಿಯಲಿಲ್ಲ. ಎಲ್ಲವನ್ನ ಸಹಿಸಿದೆ. ಅದಕ್ಕಾಗಿಯೇ ನಿನ್ನ ಭರವಸೆಯಾಗಿ, ನಿನ್ನ ಗುರುವಾಗಿ, ನಿನ್ನ ಮಾರ್ಗದರ್ಶನವಾಗಿ, ನಿನ್ನ ರಕ್ಷಣೆಯಾಗಿ ನಾನು ನಿಂತಿರುವುದು. ನಾನು ನಿನ್ನ ಜೊತೆ ಸದಾ ಇದ್ದೇನೆ. ಎಂದಿಗೂ ನಿನ್ನ ಕೈಯನ್ನು ನಾನು ಬಿಡುವುದಿಲ್ಲ ಮಗು. ಯಾವುದೇ ಕಷ್ಟ ಬರಲಿ, ಯಾವುದೇ ಸಮಸ್ಯೆಗಳಿರಲಿ, ನನ್ನ ಚಿಂತನೆ ಮಾಡು. ಖಂಡಿತವಾಗಿಯೂ ನೀನಂದುಕೊಂಡಂತೆ ನಿನ್ನ ಜೀವನವನ್ನು ಬದಲಿಸುತ್ತೇನೆ. ಆದರೆ ಒಳ್ಳೆಯ ಉದ್ದೇಶದ ಕರ್ಮಗಳಿಂದ ಎಂದಿಗೂ ವಿಮುಖನಾಗಬೇಡ ಕಂದ. ದುಃಖವೆನ್ನುವುದು ಕೇವಲ ಜೀವನದ ಒಂದು ಭಾಗವಾಗಿದೆ. ನಾನು ಕೂಡ ಆ ದುಃಖವನ್ನು ಸಹಿಸಿರುವೆ. ಏಕೆ ಗೊತ್ತಾ? ನಿನಗೆ ಕೆಲವು ಪಾಠ ಕಲಿಸಲು. ಯಾವುದೇ ಪರಿಸ್ಥಿತಿ ಸ್ಥಿರವಲ್ಲ. ನೀನು ಧೈರ್ಯ ಮತ್ತು ನಂಬಿಕೆಯಿಂದ ನಡೆದರೆ, ಯೋಚಿಸಿದರೆ ಎಲ್ಲ ದುಃಖಗಳು ನಿನ್ನನ್ನು ಬಲಶಾಲಿಯಾಗಿಸುತ್ತವೆ ಎನ್ನುವ ಮಾರ್ಗದರ್ಶನವನ್ನು ನಾನು ಕೂಡ ನನ್ನ ಜೀವನದಲ್ಲಿ ಕಠಿಣ ಪರಿಸ್ಥಿತಿಗಳನ್ನು ಎದುರಿಸುವ ಮೂಲಕ ನಿನಗೆ ಮಾರ್ಗದರ್ಶನ, ಪ್ರೇರಣೆಯಾಗಿದ್ದೇನೆ ಮಗು. ಹಾಗೆಯೇ ನೀನು ನಿನ್ನ ಜೀವನದಲ್ಲಿ ಬರುತ್ತಿರುವ ಸಮಸ್ಯೆಗಳನ್ನು, ಕಠಿಣತೆಗಳನ್ನು, ಸವಾಲುಗಳನ್ನು ಎದುರಿಸು ಕಂದ.
ನಾನೇ ಸ್ವಯಂ ನಿನ್ನ ಮಾರ್ಗದರ್ಶಕನಾಗಿ ನಿನ್ನ ಮುಂದಿರುವೆ, ನಿನ್ನ ಬಲವಾಗಿ ನಿನ್ನ ಜೊತೆಗಿರುವೆ, ನಿನ್ನ ರಕ್ಷಣೆಯಾಗಿ ನಿನ್ನ ಬೆನ್ನ ಹಿಂದೆಯೇ ಇರುವೆ ಕಂದ. ನನ್ನ ಸ್ಮರಣೆಯೊಂದಿಗೆ ಮುಂದೆ ಸಾಗು. ಖಂಡಿತ ನಿನ್ನ ಜೀವನದಲ್ಲಿರುವ ಎಲ್ಲ ಕಠಿಣತೆಗಳು ದೂರವಾಗುತ್ತವೆ. ಸ್ವಯಂ ನಾನೇ ನಿನ್ನ ಕೈ ಹಿಡಿದು ನಡೆಸುವ ಅನುಭೂತಿ ನಿನ್ನಲ್ಲಿ ಉಂಟಾಗುತ್ತದೆ. ನನ್ನ ಹಣೆಯ ಬರಹವೇ ಇದೆಂದು ಒಪ್ಪಿಕೊಂಡು ಅಳುತ್ತಾ ಕುಳಿತರೆ ನಿನ್ನೆದುರಿಗೆ ಇರುವ ಒಂದು ಪುಟ್ಟ ಗುಲಾಬಿ ಗಿಡದಲ್ಲಿರುವ ಹೂಗಳನ್ನು ನಿನ್ನಿಂದ ಕೀಳಲು ಸಾಧ್ಯವಿಲ್ಲ ಕಂದ. ಅದೇ ವಿವೇಕದಿಂದ, ಬುದ್ಧಿವಂತಿಕೆಯಿಂದ ಗುಲಾಬಿ ಗಿಡದಲ್ಲಿರುವ ಮುಳ್ಳುಗಳನ್ನು ನಿನ್ನ ಕೈಗೆ ತಾಗಿಸದಂತೆ ಆ ಹೂಗಳನ್ನು ಕೀಳುವ ಪರಿಶ್ರಮವಂತೂ ನೀನು ಮಾಡಲೇಬೇಕು. ಆ ಹೂಗಳು ನಿನ್ನ ಕೈ ಸೇರುತ್ತವೆ ಅಲ್ಲವೇ ಕಂದ? ಎಂದರೆ ಆ ಮುಳ್ಳುಗಳು ನಿನ್ನ ಕೈಯನ್ನು ಚುಚ್ಚುತ್ತವೆ. ಇದರಿಂದ ನಿನಗೆ ನೋವಾಗುತ್ತದೆ, ವೇದನೆಯಾಗುತ್ತದೆ. ಹಾಗೆಯೇ ಈ ಜೀವನದಲ್ಲಿ ಸಾಗಬೇಕೆಂದರೆ ರೀತಿಯ ಮುಳ್ಳುಗಳು, ಕಷ್ಟ, ದುಃಖ, ಸಮಸ್ಯೆ, ನೋವು, ಹಿಂಸೆ, ನಿಂದನೆ, ಅಪಮಾನ ಅನ್ನುವ ಹೆಸರಿನಲ್ಲಿ ನಿನ್ನನ್ನು ಕಾಡುತ್ತಲೇ ಇರುತ್ತವೆ. ಅವುಗಳ ವಿರುದ್ಧ ಹೋರಾಡಿ ಗೆಲ್ಲುವುದನ್ನು ಕಲಿಯಬೇಕು. ಹಾಗೆ ಎಲ್ಲ ಸಮಯದಲ್ಲೂ ನಗುತ್ತಿರು, ವಿಶ್ವಾಸ ಹೆಚ್ಚುತ್ತದೆ, ಜೀವನ ಅರಳುತ್ತದೆ. ನೀನು ಸಮಸ್ಯೆ ಎನ್ನುವ ಒತ್ತಡದ ಚಿಂತೆಯಲ್ಲಿ ಮುಳುಗಿದರೆ ಈ ಸುಂದರವಾದ ಜೀವನ, ಈ ಸಮಯ ಕಳೆದು ಹೋಗಿದ್ದೇ ಗೊತ್ತಾಗುವುದಿಲ್ಲ. ಕೆಲವರು ಎಷ್ಟೇ ಮಾಡಿದರು, ಮಾತನಾಡಿದರು, ಗಳಿಸಿದರು ಅವರ ಜೀವನದಲ್ಲಿ ಯಾವುದೇ ರೀತಿಯ ಶಕ್ತಿಯ ಹೆಸರಿರುವುದಿಲ್ಲ. ಅದೇ ಕೆಲವರು ಜೀವನದಲ್ಲಿ ಮೌನವಾಗಿದ್ದರೂ ಅವರು ತಮ್ಮ ಗುರುತು, ನೆನಪು ಉಳಿಸಿ ಹೋಗುತ್ತಾರೆ. ಇದೇ ಅವರ ಶಕ್ತಿಯಾಗಿದೆ. ಏನಾದರೂ ಮಾಡುವುದಾದರೆ ಮೊದಲು ನಿನ್ನ ಹೃದಯ ಹೇಳಿದ್ದು ಮಾಡು. ಕೆಲವೊಮ್ಮೆ ನಿನ್ನ ಮನಸ್ಸು ಕೂಡ ನಿನ್ನಿಂದ ಒತ್ತಾಯದಿಂದ ಕೆಲವು ಕೆಲಸವನ್ನ ಮಾಡಿಸಿಬಿಡುತ್ತದೆ ಮಗು. ಹಾಗಾಗಿ ನಿನ್ನ ಹೃದಯದ ಅಂತರಾತ್ಮದ ಮಾತನ್ನ ಕೇಳು ಕಂದ. ಜೀವನವೂ ಕೂಡ ಹೀಗೆ. ಮನದ ಸರಳತೆ, ಪರಿವಾರದ ಸಂಸ್ಕಾರಗಳು ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯ ನೆಲೆಯನ್ನುಂಟು ಮಾಡುತ್ತವೆ. ಬಾಬಾ ಹೇಳುತ್ತಿದ್ದಾರೆ, ಪ್ರತಿ ಮನುಷ್ಯನ ಒಳಗೆ ಒಂದು ಶಕ್ತಿ ಇಲ್ಲವೇ ಒಂದು ದುರ್ಬಲತೆ ಅನ್ನುವುದು ಇದ್ದೇ ಇರುತ್ತದೆ. ಮೀನು ಕಾಡಲ್ಲಿ ಓಡಲಾಗುವುದಿಲ್ಲ, ಸಿಂಹ ನೀರಿನ ರಾಜನಾಗಲು ಸಾಧ್ಯವೇ ಇಲ್ಲ. ಹಾಗಾಗಿಯೇ ಎಲ್ಲರಿಗೂ ಇಲ್ಲಿ ಅವರದ್ದೇ ಆದ ಮಹತ್ವ, ಯೋಗ್ಯತೆ ಇದ್ದೇ ಇದೆ ಕಂದ. ಹಾಗೆಯೇ ನಿನಗೂ ಕೂಡ ಒಂದು ಯೋಗ ಯೋಗ್ಯತೆ ಇದ್ದೇ ಇದೆ. ನಾನು ಆ ಯೋಗ ಯೋಗ್ಯತೆಯನ್ನು ನಿನಗೆ ದೊರಕಿಸಿಕೊಡುವ ಸಿದ್ಧತೆಯನ್ನೇ ಮಾಡಿದ್ದೇನೆ. ಖಂಡಿತವಾಗಿಯೂ ನಿನ್ನ ಶ್ರೇಷ್ಠವಾದ ಕರ್ಮಗಳಿಂದ ಇಂತಹ ಅದ್ಭುತವಾದ ಫಲಗಳನ್ನು ಪಡೆಯಲು ನೀನು ಯೋಗ ಯೋಗ್ಯತೆಯನ್ನು ಪಡೆದುಕೊಂಡಿರುವೆ ಕಂದ. ಹಾಗಾಗಿ ನಾನು ನಿನ್ನ ಜೀವನದಲ್ಲಿ ಗುರುವಾಗಿ, ಮಾರ್ಗದರ್ಶನವಾಗಿ, ರಕ್ಷಣೆಯಾಗಿ ಬಂದಿರುವುದು. ನಿನ್ನ ಕುಟುಂಬದ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ಭರಿಸಲು ಕಾರಣವಾಗಿರುವುದು ನಿನ್ನ ಒಳ್ಳೆಯ ಶ್ರೇಷ್ಠ ಕರ್ಮಗಳು, ಆಲೋಚನೆಗಳು ಕಂದ. ದೇವರಿಗಿಂತ ದೊಡ್ಡವರು ತಂದೆ ತಾಯಿ. ಯಾಕಂದರೆ ದೇವರು ಕರ್ಮಕ್ಕನುಸಾರವಾಗಿ ಸುಖ ದುಃಖ ಎರಡನ್ನೂ ನೀಡುತ್ತಾನೆ. ಆದರೆ ತಂದೆ ತಾಯಿ ತನ್ನ ಮಗುವಿನ ಹಿತ, ಸುಖ, ಸಂತೋಷವನ್ನೇ ಬಯಸುತ್ತಾರೆ. ಎಂದಿಗೂ ಅವರಿಗೆ ಅವರ ಕೇಡನ್ನ ಬಯಸುವುದಿಲ್ಲ. ತಂದೆ ತಾಯಿಯ ಈ ತ್ಯಾಗವನ್ನ ಎಂದಿಗೂ ಮರೆಯಬೇಡ. ಒಂದು ಹನಿ ಲಿಂಬೆಹಣ್ಣಿನ ರಸ, ಹಾಲಿನೊಳಗೆ ಸೇರಿದರೆ ಆ ಹಾಲು ಒಡೆದು ಹೋಗುತ್ತದೆ. ಹಾಗೆಯೇ ಮನುಷ್ಯನ ಅಹಂಕಾರ ಅವನ ಅತ್ಯಂತ ಒಳ್ಳೆಯ ಸಂಬಂಧ, ಅವನ ಒಳ್ಳೆಯ ಶ್ರೇಷ್ಠ ಗುಣ ಹಾಗೂ ಸಂಪತ್ತನ್ನು ಕೂಡ ಹಾಳು ಮಾಡುತ್ತದೆ. ಮರದಿಂದ ಒಣಗಿ ಬಿದ್ದ ಕೊಂಬೆಯಿಂದ ಯಾವುದೇ ಕಾರಣಕ್ಕೂ ಹೂವುಗಳು ಅರಳುವುದಿಲ್ಲ. ಅದೇ ಮರದಲ್ಲಿ, ಅದೇ ಜಾಗದಲ್ಲಿ ಒಂದು ರಂಬೆ ಮತ್ತೊಮ್ಮೆ ಬೆಳೆದು ಹೂವು ಅರಳುವುದು ಸಾಧ್ಯ ತಾನೇ? ಅದೇ ತರಹ ನಿನ್ನ ಜೀವನದಲ್ಲಿ ಹಿಂದೆ ಕಳೆದು ಹೋದ ದಿನ, ಅವಕಾಶಗಳನ್ನ, ವ್ಯಕ್ತಿಗಳನ್ನ ಪಡೆಯಲಾಗುವುದಿಲ್ಲ ನಿಜ. ಒಂದು ಭರವಸೆ, ಆತ್ಮವಿಶ್ವಾಸದಿಂದ ಮುಂದೆ ಬರುವ ಜೀವನದ ಕ್ಷಣಗಳನ್ನ, ಸಂಬಂಧಗಳನ್ನ ಸುಂದರವಾಗಿಸಬಹುದಲ್ಲವೇ ಕಂದ? ಬಾಬಾ ಹೇಳುತ್ತಿದ್ದಾರೆ, ಮಗು, ನಿನ್ನ ಮುಂದೆ ಅಸ್ತವಾಗುತ್ತಿರುವ ಸೂರ್ಯ ಒಂದು ಒಳ್ಳೆಯ ಸಂದೇಶದ ಪ್ರತೀಕವಾಗಿದ್ದಾರೆ. ಏಕೆ ಹೇಳು? ನಿನ್ನ ಅಂತ್ಯವನ್ನ ಕೂಡ ಬಹಳ ಸುಂದರವಾಗಿಸಬಹುದು ಎನ್ನುವ ಪ್ರೇರಣೆ ನೀಡುತ್ತಿದ್ದಾರೆ ಅಲ್ಲವೇ ಕಂದ? ಸೂರ್ಯನ ಹುಟ್ಟು ಒಂದು ಪ್ರೇರಣೆಯಾದರೆ ಸೂರ್ಯನ ಅಂತ್ಯ ಕೂಡ ಒಂದು ಪ್ರೇರಣೆಯನ್ನ ನೀಡೇ ಸಾಗುತ್ತದೆ. ಮನಸ್ಸು ಕೆಲವು ಒತ್ತಡಗಳಿಂದ ಕೆಲವು ಬಾರಿ ನಿನಗೆ ಮಾರ್ಗದರ್ಶನ ಮಾಡುತ್ತದೆ, ಸೋಲೊಪ್ಪಿಕೋ ಅಂತ ಹೇಳಿ. ಆದರೆ ನಿನ್ನ ಹೃದಯ ನಿಧಾನವಾಗಿ ಹೇಳುತ್ತದೆ, ಇನ್ನೊಮ್ಮೆ ಪ್ರಯತ್ನಿಸು, ನಿನ್ನಿಂದ ಸಾಧ್ಯವಾಗುತ್ತದೆ ಎಂದು. ಜೀವನದಲ್ಲಿ ಮುಂದೆ ಹೋದಂತೆಲ್ಲ ನಿನ್ನ ತಂದೆ, ತಾಯಿ, ಗುರುವಿನ ಮಾತುಗಳು ಅನುಭವದ ರೂಪದಲ್ಲಿ ಸತ್ಯವಾಗಿ ಅವರ ನೆನಪು ಮೂಡಿಸುತ್ತದೆ. ಮಗು, ನಾನು ಚೆನ್ನಾಗಿದ್ದೇನೆ ಅನ್ನುವುದನ್ನು ನೀನು ಬಹಳ ಜನರ ಎದುರಿಗೆ ಹೇಳಿಕೊಂಡು ಹೋಗಬಹುದು. ಆದರೆ ನಾನು ತುಂಬ ನೋವಲ್ಲಿದ್ದೇನೆ, ಸಮಸ್ಯೆಯಲ್ಲಿದ್ದೇನೆ ಅನ್ನುವುದನ್ನು ಹೇಳಲಿಕ್ಕೆ ಯಾರಾದರೂ ತುಂಬ ಹತ್ತಿರವಾದ ವ್ಯಕ್ತಿಯೇ ಆಗಬೇಕಲ್ಲವೇ ಕಂದ? ನೀನು ಕಷ್ಟ, ದುಃಖ, ಸಮಸ್ಯೆಯಲ್ಲಿದ್ದಾಗ ಬಾಬಾ ನನ್ನ ಕಷ್ಟವನ್ನೇಕೆ ನೋಡುತ್ತಿಲ್ಲ, ನನಗೆ ಸಹಾಯವನ್ನೇಕೆ ಮಾಡುತ್ತಿಲ್ಲ ಎನ್ನುವ ಪ್ರಶ್ನೆ ನಿನ್ನ ಮನದ ಮೂಲೆಯಲ್ಲಿ ಮೂಡುತ್ತದೆ. ಅದು ಸಹಜ. ಸುಖ, ದುಃಖ ನಿನ್ನ ಜೀವನದ ಒಂದು ಕರ್ಮದ ಭಾಗವಾಗಿದೆ. ಅದಕ್ಕೆ ಕಾರಣ ನೀನೇ ಆಗಿದ್ದೀಯಾ. ಒಳ್ಳೆಯದನ್ನ ಹೇಗೆ ಪಡೆದುಕೊಳ್ಳಬೇಕು, ಕೆಟ್ಟದನ್ನ ಹೇಗೆ ಕಳೆದುಕೊಳ್ಳಬೇಕು ಎನ್ನುವ ಅರಿವನ್ನ, ಜ್ಞಾನವನ್ನ ನಾನು ಮೂಡಿಸಿ ನಿನಗೆ ಮಾರ್ಗದರ್ಶನ ಮಾಡಿ ನಿನ್ನ ರಕ್ಷಣೆ ಮಾಡಬಲ್ಲೆ ಕಂದ. ನಿನ್ನ ಪಾಪದ ಭಾರವನ್ನೂ ಕೂಡ ನಾನು ಕರುಣೆಯಿಂದ, ಪ್ರೀತಿಯಿಂದ, ದಯೆಯಿಂದ ಭರಿಸುತ್ತೇನೆ. ನನ್ನ ಮೇಲೆ ವಿಶ್ವಾಸವಿಟ್ಟು ಪ್ರಾಮಾಣಿಕವಾದ ಪ್ರಾರ್ಥನೆಯನ್ನು ಮಾಡು, ಪ್ರಾಮಾಣಿಕ ಪ್ರಯತ್ನ ಮಾಡು. ಖಂಡಿತ ನಾನು ನಿನ್ನ ಜೊತೆಗಿದ್ದೇನೆ ಎನ್ನುವ ಭರವಸೆಯೊಂದಿಗೆ ಮುಂದೆ ಸಾಗು. ನಿನ್ನ ಹೆಜ್ಜೆಗಳ ಜೊತೆ ನನ್ನ ಹೆಜ್ಜೆಗಳು ಮೂಡುತ್ತಿರುವ ಅನುಭವ ಅನುಭೂತಿಯಾಗುತ್ತದೆ. ನಿನ್ನ ಜೀವನದಲ್ಲಿ ಎಲ್ಲವೂ ಶುಭವಾಗುತ್ತದೆ ಕಂದ. ಜೀವನವಿದೆ ಅಂದ ಮೇಲೆ ಸಮಸ್ಯೆಗಳು ಇದ್ದೇ ಇರುತ್ತವೆ. ನನ್ನ ಜೀವನದಲ್ಲಿ ನಿನಗಾಗಿ ಎಲ್ಲ ಬಾಗಿಲು ಮುಚ್ಚಿವೆ ಅಂದರೂ ಕೂಡ ನನ್ನ ದ್ವಾರದ ಬಾಗಿಲು ಎಂದಿಗೂ ನಿನಗಾಗಿ ತೆರೆದೇ ಇರುತ್ತದೆ. ನಿನ್ನ ಭರವಸೆಯನ್ನ, ನಿನ್ನ ವಿಶ್ವಾಸವನ್ನ ನಿನ್ನ ಗುರುವಿನ ಮೇಲಿಡು, ಈ ಪ್ರಪಂಚದ ಮೇಲಲ್ಲ ಕಂದ. ನೀನು ಪಶ್ಚಾತ್ತಾಪಪಟ್ಟು ನನ್ನ ಪಾದಗಳ ಮೇಲೆ ಸಮರ್ಪಣೆಯಾಗಿದ್ದೀಯಾ ಎಂದರೆ ಖಂಡಿತ ನಿನ್ನ ರಕ್ಷಣೆಯ ಭಾರವನ್ನು ನಾನು ತೆಗೆದುಕೊಳ್ಳುತ್ತೇನೆ. ನೀನು ಅಪರಾಧಿಯಾಗಿದ್ದರೂ ಕೂಡ ನಾನು ನಿನ್ನನ್ನು ಕ್ಷಮಿಸುತ್ತೇನೆ ಕಂದ. ಯಾವುದೇ ತೊಂದರೆಯಲ್ಲಿದ್ದರೂ ನಾನು ನಿನ್ನನ್ನು ಸಂಭಾಳಿಸುತ್ತೇನೆ. ನೀನು ಒಬ್ಬಂಟಿಯಲ್ಲ, ನಾನು ನಿನ್ನ ಜೊತೆಯೇ ಇದ್ದೇನೆ. ನೀನು ಎದೆಗುಂದಿದ್ದರೆ ತಲೆ ಎತ್ತಿ ವಿಶ್ವಾಸದಿಂದ ನೋಡು, ನಿನ್ನ ಸುತ್ತ ಮುತ್ತ ನಾನೇ ಇರುವ ಅನುಭೂತಿಯಾಗುತ್ತದೆ.
ನೀನು ವಿಶ್ವಾಸದ ಪ್ರಾರ್ಥನೆಯನ್ನು ಮಾಡುವುದಾದರೆ, ಬಾಬಾ ಯಾವಾಗಲಾದರೂ ಮರೆತು ನಾನು ನಿಮ್ಮ ಕೈ ಬೆರಳು ಹಿಡಿದು ನಡೆಯುವುದನ್ನು ಮರೆತರೂ ಕೂಡ ನೀವು ನನ್ನ ಕೈ ಬೆರಳನ್ನು ಹಿಡಿಯುವುದನ್ನು ಮರೆಯಬೇಡಿ. ಬಾಬಾ, ನಾನೆಂದಿಗಾದರೂ ನೀವು ನನ್ನ ಜೊತೆಗೆ ಸದಾ ಇರಿ ಎನ್ನುವುದನ್ನು ಮರೆತರೂ ಕೂಡ ನೀವು ನನ್ನ ಜೊತೆಗಿರುವುದನ್ನು ಮರೆಯಬೇಡಿ ಎನ್ನುವ ಶುದ್ಧವಾದ ಮುಗ್ಧತೆಯ ಪ್ರಾರ್ಥನೆಗೆ ಖಂಡಿತವಾಗಿಯೂ ನಾನು ಒಲಿಯುತ್ತೇನೆ ಕಂದ. ನಿನ್ನ ಸಂಪೂರ್ಣ ಭಾರ ಹಾಗೂ ನಿನ್ನನ್ನು ನಂಬಿರುವ ನನ್ನ ಕುಟುಂಬದ ಸಂಪೂರ್ಣ ಭಾರವನ್ನು ನಾನು ಭರಿಸುತ್ತೇನೆ. ಸದಾ ಸಂತೋಷವಾಗಿ ಒಳ್ಳೆಯದನ್ನು ಆಲೋಚಿಸು, ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದು. ಖಂಡಿತವಾಗಿಯೂ ಎಲ್ಲ ಶುಭವಾಗುತ್ತದೆ. ನೀನಂದುಕೊಂಡಂತೆ ನಿನ್ನ ಮನೆಯಲ್ಲಿ ಆದಷ್ಟು ಬೇಗನೆ ಒಂದು ಶುಭ ಕಾರ್ಯ ನಡೆಯುತ್ತದೆ. ಇನ್ನು 30 ದಿನಗಳೊಳಗೆ ನಿನ್ನ ಅನೇಕ ರೀತಿಯ ಸಮಸ್ಯೆಗಳಿಗೆ ಪರಿಹಾರ ಸಿಗುವುದು ಖಂಡಿತ ಕಂದ. ನನ್ನ ಚಿಂತನೆ ಮಾಡು, ಎಲ್ಲದಕ್ಕೂ ಒಂದೊಂದೇ ಪರಿಹಾರ ಸಿಗುತ್ತದೆ. ಹಾಗೆ ನಿನ್ನ ಎಲ್ಲ ಇಚ್ಛೆಗಳು ಒಂದೊಂದಾಗಿ ಪೂರ್ಣಗೊಳ್ಳುತ್ತವೆ. ಇದು ನನ್ನ ಭರವಸೆಯ ಮಾತಾಗಿದೆ. ನನ್ನ ಮಾತುಗಳಿಂದ ನಾನೆಂದಿಗೂ ಹಿಂದೆ ಸರಿಯುವುದಿಲ್ಲ. ನನ್ನ ಭರವಸೆಯ ಮಾತುಗಳಲ್ಲಿ ನಾನೆಂದಿಗೂ ಸಚೇತನಾಗಿರುವೆ. ಆ ಅನುಭೂತಿಯನ್ನು ನಾನೀಗಾಗಲೇ ನಿನ್ನ ಜೀವನದಲ್ಲಿ ಮೂಡಿಸಿದ್ದೇನೆ. ನಂಬಿಕೆಯೊಂದಿಗೆ, ದೃಢವಾದ ಸಮರ್ಪಣೆಯೊಂದಿಗೆ ಮುಂದೆ ಸಾಗು, ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.